ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತೆಂಗಿನಕಾಯಿ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಸಂಡೇ ಫ್ರೀ ಇತ್ತು ಅಂದರೆ ನೀವು ಮಾಡ್ಕೊಳ್ಳಿ, ಹಾಗೆ ಮಕ್ಕಳಿಗೂ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಮನೆಯಲ್ಲಿ ಮಾಡಿಕೊಡೋದ್ರಿಂದ ನಾವು ಅದಕ್ಕೆ ಏನೇನು ಹಾಕಿರ್ತೀವಿ ಅಂತಲೂ ಗೊತ್ತಿರುತ್ತೆ, ಇನ್ನು ನಾವು ಎಷ್ಟು ಕ್ಲೀನಾಗಿ ಮಾಡಿರ್ತೀವಿ ಅಂತ ಕೂಡ ನಮಗೆ ಗೊತ್ತಿರುತ್ತೆ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಇಲ್ಲಿ ಒಂದು ಬೌಲಿಗೆ 1/4 ಕಪ್ ಆಗೋಷ್ಟು ಎಣ್ಣೆ ಅಥವಾ ಬಟರ್ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ, 1/4 ಕಪ್ ಆಗೋಷ್ಟು ಮೊಸರು, ಸ್ವಲ್ಪ ವೆನಿಲಾ ಎಸೆನ್ಸು, ಅರ್ಧ ಕಪ್ ಆಗೋಷ್ಟು ಬಿಸಿ ಹಾಲು, ತುಂಬ ಬಿಸಿ ಅಲ್ಲ, ಸಾಧಾರಣ ಬಿಸಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ಲಿ 3/4 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 1 ಕಪ್ ಆಗಲ್ಲ, 3-4 ಕಪ್ ಅಂದರೆ 3/4 ಕಪ್ ಆಗೋಷ್ಟು. ಅರ್ಧ ಕಪ್ ಆಗೋಷ್ಟು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ, ಅಂದರೆ ಡೆಸಿಕೇಟೆಡ್ ಕೊಕೊನಟ್ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು, ಯಾವುದೇ ಸಿಹಿ ಮಾಡುವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಟೀ ಸ್ಪೂನಷ್ಟು ಅಡಿಗೆ ಸೋಡಾ ಹಾಕ್ಕೊಂಡಿದ್ದೇನೆ. ಹೀಗೆ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇಷ್ಟೇ ದಪ್ಪವಾಗಿರ್ಬೇಕು, ಇನ್ನು ಏನು ಹಾಕ್ಲಿಕ್ಕೆ ಹೋಗ್ಬಿಡಿ, ಇದು ಕರೆಕ್ಟಾಗಿದೆ. ಈಗ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾವು ಬೇಯಿಸ್ತೇವಲ್ಲ ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳೋಣ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲಾಂದರೆ ಮೈದಾನ ಹಾಕಿಬಿಟ್ಟು ಫುಲ್ ಕವರ್ ಮಾಡಿಬಿಟ್ಟು ಎಕ್ಸ್ಟ್ರಾನ ತೆಗೆದ್ಬಿಡಿ, ತೆಳು ಹಾಗೆ ಹಾಕ್ಕೊಳ್ಳಿ. ನನ್ನ ಹತ್ರ ಬಟರ್ ಪೇಪರ್ ಇತ್ತು, ಹಾಗಾಗಿ ನಾನು ಮೈದಾ ಹಾಕಿಲ್ಲ. ಈಗ ಬಟರಿಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಸೈಡ್ನಲ್ಲೆಲ್ಲ ಒರೆಸ್ಕೊಳ್ಳಿ. ಹಾಗೆಯೇ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಬಟರ್ ಪೇಪರ್ನ. ಸೊ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ನ ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ಸೊ ಇದು ತುಂಬ ಸಿಂಪಲು, ತುಂಬ ಈಸಿ. ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದರೆ ಗೋಧಿ ಹಿಟ್ಟಲ್ಲಿ ಮಾಡಿ. ಪಾತ್ರೆನ ನಾನೊಂದು 10 ನಿಮಿಷದ ಮೊದಲೇ ಬಿಸಿಗೆ ಇಟ್ಕೊಂಡಿದ್ದೆ. ಈಗ ಬ್ಯಾಟರ್ನ ಬೇಯಲಿಕ್ಕೆ ಇಡೋಣ. ಇದು 30ರಿಂದ 45 ನಿಮಿಷದ ಕಾಲ ಬೇಯಬೇಕಾಗತ್ತೆ. ಒಂದು 30 ನಿಮಿಷ ಆದಮೇಲೆ, ಲೋ ಫ್ಲೇಮಲ್ಲಿ 30 ನಿಮಿಷ ಆದಮೇಲೆ ಸ್ವಲ್ಪ ಓಪನ್ ಮಾಡಿ ನೋಡಿ, ಚೆನ್ನಾಗಿ ಸೈಡೆಲ್ಲ ಕೆಂಪಗಾಗಿದೆ. ಸೊ ಸೈಡೆಲ್ಲ ಚೆನ್ನಾಗಿ ಬೆಂದಿದೆ ಕೇಕು. ಆದರೆ ನೋಡಿ ನಡುವಿನಲ್ಲಿ ಬೇಯಲಿಲ್ಲ. ನೋಡಿ ಈ ರೀತಿ ಕತ್ತಿಗೆ ಅಂಟ್ಕೊಂಬಿಟ್ರೆ ಬೆಂದಿಲ್ಲ ಅಂತ. ಮತ್ತೆ ಮುಚ್ಚಿಡಿ. ಇನ್ನು ಬೆಂದಿಲ್ಲ ಅಂತ ಹೈ ಫ್ಲೇಮ್ ಅಂತೂ ಮಾಡ್ಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಬೇಯಿಸಬೇಕು ಕೇಕನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ ಅಂತ, ಕಲರ್ ಕೂಡ ಚೇಂಜ್ ಆಯಿತು. ಸೊ ಈಗ ಇದನ್ನು ತೆಗೆಯೋಣ. ಇದು ತಣ್ಣಗಾಗಲಿ ಪೂರ್ತಿ, ಕೆಳಗೆ ಇಟ್ಕೊಳ್ಳೋಣ. ಇನ್ನು ಅದೇ ಪಾತ್ರೆ ಹಾಕಿಬಿಟ್ಟು ಮುಚ್ಚಿಬಿಡಿ, ಅದರ ಬೇವರು ಅದಕ್ಕೆ ಬಿದ್ದು ನೆಂದಂಗಾಗುತ್ತೆ, ಅದು ತಣ್ಣಗಾಗಲಿ. ಅಷ್ಟರಲ್ಲಿ ಒಂದು ಪ್ಯಾನ್ ಇಟ್ಕೊಳ್ಳಿ ಸಣ್ಣದು, ಸ್ಟವ್ ಆನ್ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ನಾನು ಕಿಸಾನ್ ಅವರ ಜಾನ್ ಒಂದು 20 ರೂಪಾಯಿ ಇರುತ್ತೆ, ಅದನ್ನು ಹಾಕ್ಕೊಂಡಿದ್ದೇನೆ. ಇದು ಜಸ್ಟ್ ಮೆಲ್ಟ್ ಆದರೆ ಸಾಕು, ಇದನ್ನೇನು ಕುದಿಸ್ಬೇಕಂತಿಲ್ಲ, ಜಸ್ಟ್ ಇದು ಮೆಲ್ಟ್ ಆದರೆ ಸಾಕು. ಈ ಟೈಮ್ನಲ್ಲಿ ಸ್ಟವ್ನ ಆಫ್ ಮಾಡಿದ್ದೇನೆ ನಾನು. ಈಗ ಮೆಲ್ಟ್ ಆಗಿದೆ. ಇನ್ನು ನಿಮಗೆ ಜಾಮೂನ್ ಇಷ್ಟ ಇಲ್ಲ ಅಂದರೆ ಮೇಲ್ಗಡೆ ನಿಮಗೆ ಇಷ್ಟ ಆಯಿತು ಅಂದರೆ ಕ್ಯಾಡ್ಬೆರಿ ಮೆಲ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಚಾಕ್ಲೇಟ್ ಸಿರಪನ್ನು ಕೂಡ ಹಾಕ್ಕೊಳ್ಬೋದು. ಈಗ ತಣ್ಣಗಾಗಿದೆ, ಸೈಡೆಲ್ಲ ಬಿಡಿಸ್ಕೊಂಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಈ ಬಟರ್ ಪೇಪರ್ನ ತೆಗೆದುಕೊಳ್ತಾ ಇದ್ದೇನೆ. ಈ ಬಟರ್ ಪೇಪರ್ ಯಾಕೆ ಹಾಕೋದಂದರೆ ತಕ್ಷಣಕ್ಕೆ ಹಾಕಿದ ತಕ್ಷಣ ಬೀಳಲಿಕ್ಕೆ ಅಷ್ಟೇ. ನೀವು ಅದೇ ರೀತಿ ಮೈದಾ ಹಿಟ್ಟಿನಲ್ಲಿ ಕೂಡ ಮಾಡಿದರೆ ಬೀಳ್ತದೆ. ಸೊ ಈಗ ನಾವು ಮೆಲ್ಟ್ ಮಾಡಿ ಇಟ್ಕೊಂಡಿರೋಂಥ ಜಾಮೂನನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೇನೆ.
ನಾನು ಆಗಲೇ ಹೇಳಿದಾಗೆ ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಹಾಗೇ ತಿನ್ಬೋದು. ಟೂಟಿ ಫ್ರೂಟಿನೂ ಹಾಕ್ಕೊಳ್ಬೋದು ಅಥವಾ ಡ್ರೈ ನಟ್ಸ್ ಇದ್ರೂ ಹಾಕ್ಕೊಳ್ಬೋದು. ಈಗ ಮೇಲ್ಗಡೆ ನಾನು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೇನೆ. ಇದು ನಿಮಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ ಅಥವಾ ಮನೆಯಲ್ಲಿ ಇದ್ದನ್ನು ಕೂಡ ತುರಿದು ಹಾಕ್ಕೊಳ್ಬೋದು. ಈಗ ನೋಡಿ, ಕೇಕ್ ಎಷ್ಟು ಸಾಫ್ಟ್ ಆಗಿದೆ ಅಂತಲೂ ಗೊತ್ತಾಗುತ್ತೆ ನಿಮಗೆ, ನಾವು ಕಟ್ ಮಾಡುವಾಗಲೇ ಎಷ್ಟು ಒಳಗೆ ಹೋಗ್ತಾ ಇದೆ ಅಂತ. ತುಂಬ ಸಿಂಪಲ್ ಮಾಡೋದು ನೋಡಿದ್ರಲ್ಲ ನೀವು. ಮಕ್ಕಳಿಗೆ ಮಾಡ್ಕೊಡ್ತೀನಿ, ಮೈದಾ ಇಷ್ಟ ಆಗಲ್ಲ, ಸಕ್ಕರೆ ಇಷ್ಟ ಆಗಲ್ಲ ಅಂದರೆ ಬೆಲ್ಲದ ಪುಡಿ ಹಾಗೆ ಗೋಧಿ ಹಿಟ್ಟಿನಲ್ಲಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಹಳೆ ವೀಡಿಯೋಗೆ ತುಂಬ ಜನ ತುಂಬ ಥರ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ನಾನು ನಿಮಗೆ ಹೇಳ್ಕೊಟ್ಟೆ, ಗೋಧಿ ಹಿಟ್ಟು ಅಥವಾ ಬೆಲ್ಲದಲ್ಲಿ ಮಾಡಿಕೊಡಿ ಅಂತ. ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.